ಯಲಹಂಕ ಕ್ಷೇತ್ರದ ಆವಲಹಳ್ಳಿ ಕೆರೆಯ ಕಾಲುವೆ ಪುನಶ್ಚೇತನಕ್ಕಾಗಿ ಗ್ರೀನ್ ಸರ್ಕಲ್ ಮತ್ತು ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಸಹಯೋಗದೊಂದಿಗೆ ಆಯೋಜಿಸಿದ್ದ ವಾಕ್ ಫಾರ್ ಲೇಕ್ ಕೆರೆಗಾಗಿ ನಡಿಗೆ ಜಾಗೃತಿ ಕಾರ್ಯಕ್ರಮಕ್ಕೆ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ ರವರು ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಅಮರಾವತಮ್ಮರವರು, ಮಾಜಿ ಅಧ್ಯಕ್ಷರಾದ ಶ್ರೀ ಟಿ ಮುನಿರೆಡ್ಡಿರವರು, ಮಾಜಿ ಉಪಾಧ್ಯಕ್ಷರಾದ ಶ್ರೀ ಎಸ್.ಜಿ. ಪ್ರಶಾಂತ್ ರೆಡ್ಡಿರವರು, ಶ್ರೀ ಜಿ.ಸಿ. ಮಂಜುನಾಥ್ ರವರು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀ ನಂಜೇಗೌಡರವರು, ಶ್ರೀಮತಿ ಭಾಗ್ಯ ಕಿರಣ್ ಕುಮಾರ್, ಶ್ರೀ ಬಾಬು, ಬಿಜೆಪಿ ಮುಖಂಡರಾದ ಶ್ರೀ ಕೇಶವಮೂರ್ತಿರವರು, ಶ್ರೀ ಸತೀಶ್ ರೆಡ್ಡಿ, ಶ್ರೀ ಗಿರೀಶ್ ಮತ್ತು ಸರ್ಕಲ್ ಸಂಸ್ಥೆಯ ಮುಖ್ಯ ಸಂಚಾಲಕ ಶ್ರೀ ಸೆಲ್ವರಾಜ್ ರವರು, ಕಾರ್ಯದರ್ಶಿ ಶ್ರೀ ಕುಮಾರ್ ಕಲ್ಯಾಣ್ ರವರು, ಖಜಾಂಚಿ ಶ್ರೀ ವಸಂತ್ ಕುಮಾರ್ ರವರು, ಸದಸ್ಯರಾದ ಸಂದೀಪ್ ಕುಮಾರ್, ಬಿಜು, ಕಿರಣ್ ಕುಮಾರ್, ರಾಮಚಂದ್ರ, ವಿದ್ಯಾ, ವೀರಭದ್ರಪ್ಪ ಸೇರಿದಂತೆ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಅಪಾರ್ಟ್ಮೆಂಟ್ನ ಕೆಲವು ನಿವಾಸಿಗಳೆಲ್ಲ ಕೂಡ ಬಂದು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿದ್ರು. ಸರ್, ನಾವು ಕೂಡ ಕೆರೆ ಬಗ್ಗೆ ನಮಗೆ ಕಾಳಜಿ ಇರ್ತಕ್ಕಂಥವ್ರು, ನಿಮ್ಮ ಜೊತೆಯಲ್ಲಿ ಕೈ ಜೋಡಿಸ್ತೀವಿ ಅಂದರು. ಇವತ್ತು ಗ್ರೀನ್ ಸರ್ಕಲ್ ಹೆಸರಿನಲ್ಲಿ ಈ ಭಾಗದ ಪರಿಸರ ಪ್ರಿಯರು ಮತ್ತು ಕೆರೆ ಉಳಿಸ್ಬೇಕು, ಮರಗಳನ್ನು ಉಳಿಸ್ಬೇಕು ಅಂತಕ್ಕಂಥ ಎಲ್ಲರೂ ಸೇರಿ ಇದನ್ನು ನಿರಂತರವಾಗಿ ಏನೇನು ಕಾಮಗಾರಿ ಆಗಬೇಕು ನನಗೂ ಹೇಳ್ತಾರೆ ಮತ್ತು ಅವ್ರ ಕೈಯಲ್ಲಿ CSR ಗ್ರ್ಯಾಂಟಲ್ಲಿ ಕೂಡ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇವತ್ತೇನಾಗಿದೆ, ಇಲ್ಲೇ ಪಕ್ಕದಲ್ಲಿ ಕೃಷ್ಣರಾಜ ಸಾಗರ ಕೆರೆ, ಆವಲಹಳ್ಳಿ ಕೆರೆಯಿಂದ ಕೃಷ್ಣರಾಜ ಸಾಗರ ಕೆರೆಗೆ ಪಾದಯಾತ್ರೆಯನ್ನು ಮಾಡಿದ್ವಿ. ಇದರಲ್ಲಿ ಭಾಳ ಪ್ರಮುಖವಾಗಿ ಬೇರೆ ಬೇರೆ ಶಾಲಾ ಕಾಲೇಜುಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಇದರಲ್ಲಿ ಭಾಗವಹಿಸೋದಕ್ಕೆ ನಾವು ಗ್ರೀನ್ ಸರ್ಕಲ್ನ ಪದಾಧಿಕಾರಿಗಳು ಮತ್ತು ನಮ್ಮ ಪಂಚಾಯತಿ ಎಲ್ಲರೂ ಕೂಡ ರಿಕ್ವೆಸ್ಟ್ ಮಾಡಿದ್ವಿ. ಸಾವಿರಾರು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಕೆರೆ ಅಂದರೆ ಏನು, ಕೆರೆಯ ಮಹತ್ವ ಏನು, ಕೆರೆಯಲ್ಲಿ ಯಾವ್ಯಾವ ರೀತಿಯಲ್ಲಿ ಪಕ್ಷಿಗಳಿಗೆ ಅದು ವಾಸಸ್ಥಾನ ಇರ್ತದೆ, ದನಕರುಗಳಿಗೆ ನೀರು, ಅದರಿಂದ ಅಂತರ್ಜಲ ಮೇಲೆ ಬರ್ತಕ್ಕಂಥದ್ದು, ಅದರಿಂದ ನಾವು ಬದುಕೋದು, ಕುಡಿಯೋ ನೀರು, ಎಲ್ಲವನ್ನು ಅರಿವು ಉಂಟು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಬೆಳಗ್ಗೆ ಎಲ್ಲ ಕೂಡ ಪಾದಯಾತ್ರೆ ಮುಖ ಕೆರೆಯಿಂದ ಕೆರೆಗೆ ಕೂಡ ನಾವು ಬಂದಿದ್ದೀವಿ. ಅದರ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡಿದ್ದೀವಿ. ನಾವು ಹೇಳಿದಾಗೆ ಇದನ್ನು ಕೇವಲ ಸರ್ಕಾರದವರೇ ನಂಬ್ಕೊಬಾರ್ದು. ಹಿಂದೆ ಎಲ್ಲ ನಾವು ನೋಡಿದ್ದೀವಿ, ಪ್ರತಿ ಸೋಮವಾರ ರೈತರಿಗೆ ರಜಾ ಅಂತ, ಅಂದರೆ ಅವತ್ತು ಎತ್ತುಗಳನ್ನೆಲ್ಲ ಕಟ್ತಾ ಇರಲಿಲ್ಲ. ಮತ್ತು ಮಳೆಗಾಲ ಪ್ರಾರಂಭ ಆವಾಗ ಪ್ರತಿ ಮನೆಯಿಂದ ಒಬ್ಬೊಬ್ಬರು ಅವರ ಸಲಕರಣೆಗಳನ್ನು ತಗೊಂಡು ರಾಜಗಾಲುವೆಗಳನ್ನು ದುರಸ್ತಿ ಮಾಡ್ತಾಯಿದ್ವಿ ಮತ್ತು ಕೆರೆಗಳಲ್ಲಿ ಗೋಡು ಮಣ್ಣನ್ನು ನಮ್ಮ ಹೊಲಗಳಿಗೆ ಹೊಡ್ಕೊತಾ ಇದ್ವಿ. ಆದರೆ ಇವತ್ತು ದುರಸ್ತಿ ಮಾಡೋರಿಲ್ಲ, ಕೆರೆಯಲ್ಲಿ ಗೋಡು ಮಣ್ಣು ತೊಗೊಂಡು ಹೋಗೋರಿಲ್ಲ. ಇವತ್ತು ಸಂಪೂರ್ಣವಾಗಿ ಸರ್ಕಾರದ ಮೇಲೆ ಡಿಪೆಂಡ್ ಆಗ್ತಾ ಇದ್ದೀವಿ. ಸರ್ಕಾರನೂ ಮಾಡಬೇಕು, ಸರ್ಕಾರದ ಜೊತೆಯಲ್ಲಿ ಜನ ಕೂಡ ಸಹಕಾರವನ್ನು ಕೊಡಬೇಕು. ಇವತ್ತು ಕೆರೆಯನ್ನು ಇಷ್ಟೆಲ್ಲ ಮಾಡಿದ್ದೀವಿ, ಮತ್ತು ಕೊಚ್ಚೆ ನೀರನ್ನ ನಮ್ಮ ಅಪಾರ್ಟ್ಮೆಂಟವರು, ನಮ್ಮ ರೆಸಿಡೆನ್ಸ್ ಎಲ್ಲ ಬಿಡ್ತಾರೆ. ಇದಾಗಬಾರ್ದಲ್ವಾ? ಸೊ ನಿನ್ನ ಕೈಯಲ್ಲಿ ಕೆರೆ ರಕ್ಷಣೆ ಮಾಡೋಕ್ಕಾಗಿಲ್ಲ ಅಂದರೆ ಹಾಳು ಮಾಡೋಕ್ಕೆ ಅಧಿಕಾರ ನಿನಗಿಲ್ಲ. ಸೊ ಇದನ್ನು ಈ ಕಾನ್ಸೆಪ್ಟಲ್ಲಿ ಇವತ್ತು ಇದನ್ನು ಮಾಡಿದ್ದೀವಿ. ತುಂಬ ಒಳ್ಳೆ ಕಾನ್ಸೆಪ್ಟ್ ಮಾಡಿದ್ದಾರೆ. ಇದು ಕೇವಲ ಒಂದು ದಿನದ ಕೆಲಸ ಅಲ್ಲ, ಇದು ಪ್ರತಿ ತಿಂಗಳು ಕೂಡ ಎಲ್ಲ ಕೆರೆಗಳಲ್ಲೂ ಕೂಡ ಈ ಥರ ಕಾರ್ಯಕ್ರಮವನ್ನು ಮಾಡಿ ಕೆರೆಯನ್ನು ಉಳಿಸ್ಬೇಕು. ಕೆರೆಯನ್ನು ಉಳಿಸಿದ್ರೆ ಒಂದು ಊರನ್ನು ಕೆರೆ ಸಂರಕ್ಷಣೆ ಮಾಡ್ತದೆ. ಈ ಕಾನ್ಸೆಪ್ಟಲ್ಲಿ ಈ ಗ್ರೀನ್ ಸರ್ಕಲ್ಲು ಮತ್ತು ನಮ್ಮ ಗ್ರಾಮ ಪಂಚಾಯತಿ ಮತ್ತು ಎಲ್ಲ ಶಾಲಾ ಕಾಲೇಜುಗಳು, NGOಗಳು ಎಲ್ಲರೂ ಕೂಡ ಸೇರಿಕೊಂಡಿದ್ದಾರೆ. ಸಂತೋಷ ಆಗ್ತದೆ.